ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿನ್ನೆ ನಡೆದ ಕರ್ನಾಟಕ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ಗೋಧಿ ಎಷ್ಟು ರೇಟು ನಡೆದಿದೆ ಅನ್ನೋದು ಈ ವಿಡಿಯೋದಲ್ಲಿ ನೋಡ್ತಿದ್ದೀವಿ. ಮೊದಲಾಗಿ ನಾವು ಕಲಬುರಗಿ ಮಾರ್ಕೆಟಲ್ಲಿ ಬನ್ನಿ ವೆರೈಟಿ ಗೋಧಿ ಕಡಿಮೆ ಬೆಲೆ ಕ್ವಿಂಟಲ್ಗೆ ಕಡಿಮೆ ಬೆಲೆ 4000, ಹೆಚ್ಚಿನ ಬೆಲೆ 5200, ಮಧ್ಯಸ್ಥ ಬೆಲೆ 4650. ಕಲಬುರಗಿ ಮಾರ್ಕೆಟಲ್ಲಿ ಸರಬತಿ ಗೋಧಿ ಕಡಿಮೆ ಬೆಲೆ 2250, ಹೆಚ್ಚಿನ ಬೆಲೆ 3500, ಮಧ್ಯಸ್ಥ ಬೆಲೆ 2800. ಗದಗ ಮಾರ್ಕೆಟಲ್ಲಿ ಬಿಳಿ ಗೋಧಿ ಕ್ವಿಂಟಲ್ಗೆ ಕಡಿಮೆ ಬೆಲೆ 2029, ಹೆಚ್ಚಿನ ಬೆಲೆ 4044, ಮಧ್ಯಸ್ಥ ಬೆಲೆ 3120. ಬೆಂಗಳೂರು ಮಾರ್ಕೆಟಲ್ಲಿ ಸ್ಥಳೀಯ ಗೋಧಿ ಕಡಿಮೆ ಬೆಲೆ 3600, ಹೆಚ್ಚಿನ ಬೆಲೆ 4200, ಮಧ್ಯಸ್ಥ ಬೆಲೆ 3900. ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಗಿರಣಿ ಗೋಧಿ ಕಡಿಮೆ ಬೆಲೆ 5400, ಹೆಚ್ಚಿನ ಬೆಲೆ 5600, ಮಧ್ಯಸ್ಥ ಬೆಲೆ 5400. ಇನ್ನು ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಮೆಕ್ಸಿಕನ್ ಗೋಧಿ ಕಡಿಮೆ ಬೆಲೆ 2500, ಹೆಚ್ಚಿನ ಬೆಲೆ 3180, ಮಧ್ಯಸ್ಥ ಬೆಲೆ 2700. ಬೀದರ್ ಮಾರ್ಕೆಟಲ್ಲಿ ಕೆಂಪು ಗೋಧಿ ಕಡಿಮೆ ಬೆಲೆ 3000, ಹೆಚ್ಚಿನ ಬೆಲೆ 3400, ಮಧ್ಯಸ್ಥ ಬೆಲೆ 3100. ವಿಜಯಪುರ ಮಾರ್ಕೆಟಲ್ಲಿ ಸೋನಾ ಗೋಧಿ ಕಡಿಮೆ ಬೆಲೆ 3600, ಹೆಚ್ಚಿನ ಬೆಲೆ 4300, ಮಧ್ಯಸ್ಥ ಬೆಲೆ 3900. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಜವಾರಿ ಸ್ಥಳೀಯ ಗೋಧಿ ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 2100. ಇಲ್ಲಿ ನಾವು ಓವರಾಲ್ ಆಗಿ ಗೋಧಿ ಬೆಲೆಗಳನ್ನು ಗಮನಿಸಿದರೆ ಗರಿಷ್ಠ ಬೆಲೆ 5600 ರೂಪಾಯಿ ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಗಿರಣಿ ಗೋಧಿ ಗರಿಷ್ಠ ಬೆಲೆ ಎಂಬುದು ಹೋಗಿದೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.